ಆತ್ಮೀಯ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಹೇಳ್ಬಿಟ್ಟು ಸತತವಾಗಿ 30 ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹೋರಾಟದ ಫಲವಾಗಿ ಘನ ಒಂದು ನ್ಯಾಯಾಲಯವು 7 ಸದಸ್ಯರ ಪೀಠ ಒಂದು ಆದೇಶವನ್ನು ಹೊರಡಿಸುತ್ತೆ, ಆಯಾ ರಾಜ್ಯಗಳು ಆ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ಹೇಳ್ಬಿಟ್ಟು. ಹಾಗೆ ಈ ಪಕ್ಕದ ರಾಜ್ಯಗಳು, ಪ್ರತಿಯೊಂದು ರಾಜ್ಯಗಳು ಕೂಡ ಈ ಒಳ ಮೀಸಲಾತಿಯನ್ನು ಕೋರ್ತಾ ಇರ್ತಕ್ಕಂಥ ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ದಾರೆ. ನಮ್ಮ ರಾಜ್ಯದಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಬರ್ತಾ ಇದ್ದಾರೆ. ಒಂದು ಈಗಾಗಲೇ ಒಂದು ಏಕಸದಸ್ಯ ಪೀಠ, ನಾಗಮೋಹನ್ ದಾಸ್ರವರ ಪೀಠನ ಮಾಡಿ ಒಳ ಮೀಸಲಾತಿ ವಿಚಾರವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಒಳ ಮೀಸಲಾತಿ ಜನಸಂಖ್ಯೆನ ಕರೆಕ್ಟಾಗಿ ಒಂದು ಇದನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಏಕಸದಸ್ಯ ಪೀಠ ಈಗಾಗಲೇ ವರದಿನ ಇವತ್ತು ಸಲ್ಲಿಸುವಂಥ ಕಾಲನೂ ಸನ್ನಿಹಿತದಲ್ಲಿದೆ. ಈ ಸಣ್ಣ ಒಳ ಮೀಸಲಾತಿ ಇದನ್ನು ಕೊಟ್ಟಿದ ತಕ್ಷಣನೇ, ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ ತಕ್ಷಣನೇ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಕ್ಕೊರಲಿನ ಒಂದು ಅಭಿಪ್ರಾಯ. ಈಗಾಗಲೇ ನಾವು 30 ವರ್ಷಗಳಿಂದ ಹೋರಾಟ ಮಾಡಿ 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 ಸಾಕಾಗಿದೆ. ಇನ್ನೂ ಹೋರಾಟ ಮಾಡುವಂಥ ನಿಟ್ಟು ರೂಪಿಸಬಾರ್ದು ಸರ್ಕಾರಗಳು, ಆ ರೂಪಿಸುವಂಥ ಕೆಲಸನೂ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ವರ್ಷ ಆಗಿದ್ರೂ ಸಹ ನಮ್ಮ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ಒಂದು ವರ್ಷದ ಒಂದು ವಿಚಾರವಾಗಿ ಇಡೀ ಕರ್ನಾಟಕ ವ್ಯಾಪ್ತಿ ಎಲ್ಲ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ ನಾವು ವರದಿ ಹೋಗುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಗಳು ಈ ಒಳ ಮೀಸಲಾತಿ ಪರವಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು, ಸರ್ಕಾರನ ಎಚ್ಚೆತ್ಕೊಳ್ಳುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಜೈ ಭೀಮ್.